ಇಲ್ಲಿ ಹೊಸದಾಗಿ ಲೇಔಟ್ ಆಗಿದೆ. ಈ ಲೇಔಟಲ್ಲಿ ಮೂಲ ಸೌಕರ್ಯ ಭಾಳ ಸಮಸ್ಯೆ ಇದೆಯಂತೆ. ನೀರಿಲ್ಲ, ರಸ್ತೆ ಇಲ್ಲ, ಕಸದ ಸಮಸ್ಯೆ. ಈ ಸಮಸ್ಯೆ ನಿಮ್ಮ ರೀತಿ ಯಾವ ರೀತಿ ಪರಿಹಾರ ಮಾಡ್ತೀರಾ?
ಪ್ರಜಾ ವಿಮೋಚನೆ ಚಳವಳಿ ಸ್ವಾಭಿಮಾನ ರಾಜ್ಯ ಸಮಿತಿಯ ಅಧ್ಯಕ್ಷನಾಗಿರ್ತಕ್ಕಂಥ ಮುನಿಅಂಜಿನಪ್ಪ ಆದ ನಾನು ಇವತ್ತು ನನ್ನ ಹುಟ್ಟುಹಬ್ಬ ಅದೇ. ಈ ಹೊಸ ಬಡಾವಣೆ ಹಲವಾರು ವರ್ಷಗಳಿಂದ ಬಡಾವಣೆ ಇರೋದ್ರಿಂದ ಇಲ್ಲಿನ ನಾಗರಿಕರಿಗೆ ಬಹಳ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಸಂವಿಧಾನಬದ್ಧವಾಗಿ ಎಲ್ಲ ಸೌಕರ್ಯಗಳನ್ನು ಸರ್ಕಾರ ಮಾಡಬೇಕಾಗಿತ್ತು. ಸರ್ಕಾರದವರು ನಿರ್ಲಕ್ಷ್ಯ ಮಾಡ್ತಾರೆ. ಇಲ್ಲಿ ಶುದ್ಧವಾದಂಥ ಕುಡಿಯೋ ನೀರಿಲ್ಲ. ಮುಖ್ಯವಾಗಿ ಮಹಿಳೆಯರು ಮತ್ತು ಮಕ್ಕಳಿಗೆ ರಸ್ತೆ ಓಡಾಡೋಕ್ಕೆ ರಸ್ತೆ ಇಲ್ಲ. ರಾತ್ರಿ ಹೊತ್ತು ಕೆಲಸ ಕಾರ್ಯ ಅಥವಾ ಕೂಲಿ ಕೆಲಸ ಮಾಡೋವಂಥದ್ದಾದರೆ ಈಗ ಅದು ಅದು ವಿದ್ಯುತ್ ಕಂಬಗಳಿಲ್ಲ, ವಿದ್ಯುತ್ ದೀಪಗಳಿಲ್ಲ. ಪ್ರತಿನಿತ್ಯ ಬಿ ಬಿ ಎಂ ಪಿ ವ್ಯಾಪ್ತಿಯೊಳಗಡೆ ಇರೋದ್ರಿಂದ ಕಸದ ನಿರ್ವಹಣೆ ಎಲ್ಲಂದ್ರಲ್ಲೇ ಹಾಕಿ ಅದನ್ನು ಅಶುದ್ಧ ಮಾಡೋದಾದರೆ ಮಕ್ಕಳು, ಮಹಿಳೆಯರು, ಬೇರೆ ಬೇರೆ ಶ್ರಮಜೀವಿಗಳು ಅನಾರೋಗ್ಯಕ್ಕೆ ತುತ್ತಾಗುವಂಥ ಎಲ್ಲ ಅಪಾಯಗಳಿದ್ದಾವೆ. ಅದರಿಂದ ಈ ಎಲ್ಲ ಮೂಲಭೂತ ಸೌಕರ್ಯಗಳಿಗಾಗಿ ಒತ್ತಾಯದ ಜೊತೆಗೆ ಇವರೇನು ಬಡಾವಣೆ ಮಾಡ್ಕೊಂಡಿದ್ದಾರೆ ಅದ್ರ ಜ ಅದಕ್ಕೆ ಮೂಲಭೂತವಾಗಿ ಮೊದಲನೇದಾಗಿ ಪ್ರಥಮ ಆದ್ಯತೆ ಕೊಡುವಂಥದ್ದೇನಾದರೂ ಇದ್ದರೆ ಅದು ಹಕ್ಕುಪತ್ರ, ವಾಸದ ಮನೆ ಹಕ್ಕುಪತ್ರ, ಅದ್ರ ಜೊತೆಗೆ ಅವ್ರಿಗೆ ಖಾತಾ ಮಾಡಲೇಬೇಕು ಅನ್ನುವಂಥದ್ದು ಅಭಿಪ್ರಾಯ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಏನು ಅಂತೇಳಿದರೆ ಹೋರಾಟ. ಇವತ್ತು ಹೋರಾಟ ಮಾಡಿದ ಹೊರತು ಯಾರು ಯಾವುದೇ ಸರ್ಕಾರ ಆಗಿರ್ಬೋದು, ಯಾವುದೇ ಬಿ ಬಿ ಎಂ ಪಿ ಇರ್ಬೋದು, ಅಥವಾ ತಹಶೀಲ್ದಾರ್ ಕಚೇರಿ ಇರ್ಬೋದು, ಅಥವಾ ಡಿ ಸಿ ಕಚೇರಿ ಇರ್ಬೋದು, ಹೋರಾಟ ಮಾಡಿದ ಹೊರತು ನಾವು ಯಾವುದೇ ನ್ಯಾಯನ ಪಡೆಯುವಂಥ ಪರಿಸ್ಥಿತಿಗಳಿಲ್ಲ. ಅದರಿಂದ ನಾನು ಈ ಬಡವರಿಗೆ, ಎಲ್ಲ ಸಮುದಾಯಗಳು ಇಲ್ಲಿ ಒಟ್ಟಾರೆ ಬದುಕ್ತಾ ಇರೋದ್ರಿಂದ ಈ ಸಮುದಾಯದ ನನ್ನ ಸಂದೇಶ ಏನು ಅಂತ ಹೇಳಿದ್ರೆ, ಎಲ್ಲರೂ ಒಟ್ಟಾಗಿದ್ದು ಹೋರಾಟ ಮಾಡೋದ್ರ ಮೂಲಕ ಈ ದೇಶದ ಮಹಾನಾಯಕ ಪರಮಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನಮಗೋಸ್ಕರ ನಮಗಾಗಿ ಏನು ರೂಪಿಸಿಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿನಲ್ಲಿ ಸಂವಿಧಾನದ ಸವಲತ್ತುಗಳನ್ನು ಪಡ್ಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಆಮೇಲೆ ಹೃದಯಪೂರ್ವಕವಾಗಿ ಒಟ್ಟಾಗಿದ್ದು ಭಾಳ ಪ್ರೀತಿಯಿಂದ ನಗುಮುಖದಿಂದ ಹೋರಾಟ ಮಾಡೋದು, ಹೋರಾಟ ಮಾಡೋದ್ರ ಜೊತೆಗೆ ನಮ್ಮ ಸಾಮಾಜಿಕ ನ್ಯಾಯ ಪಡ್ಕೊಳ್ಳೋವಂಥದ್ದು ಭಾಳ ಅತಿಯಾದಂಥ ಅವಶ್ಯಕತೆ ಇದೆ. ಅದರಿಂದ ನಾವು ಇವತ್ತೂ ಕೂಡ ಈಗಲೇ ನಾವು ನಾಳೆ ಸೋಮವಾರ ಆಗಿರೋದ್ರಿಂದ ಮಹಿಳೆಯರನ್ನ ಎಲ್ಲ ಎಲ್ಲ ಒಟ್ಟುಗೂಡಿಸಿ ಇದೆಲ್ಲ ಮಾಡಿ ಬಿ ಬಿ ಎಂ ಪಿ ಜಂಟಿ ಆಯುಕ್ತರನ್ನ ಭೇಟಿ ಮಾಡಿ ನನ್ನ ನಮ್ಮ ಏನು ಬೇಡಿಕೆ ಇದೆಯಲ್ಲ ಆ ಬೇಡಿಕೆಯ ಮನವಿ ಪತ್ರವನ್ನು ಸಲ್ಲಿಸ್ತೀವಿ. ಸಲ್ಲಿಸೋದ್ರ ಜೊತೆಗೆ ಆ ಆ ಬೇಡಿಕೆಗೆ ಅಧಿಕಾರಿಗಳು ಸ್ಪಂದನೆ ಮಾಡಲಿಲ್ಲ ಅಂದರೆ ನಾವು ನಿರಂತರವಾದಂಥ ಹೋರಾಟನ ರೂಪಿಸಬೇಕಾದಂತೆ ಸರ್ಕಾರಕ್ಕೂ ಕೂಡ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ತಮ್ಮ ಹೆಸರು?
ಮುನಿಯಾಂಜನಪ್ಪ, ರಾಜ್ಯಾಧ್ಯಕ್ಷರು, ಪ್ರಜಾ ವಿಮೋಚನೆ ಚಳವಳಿ ಸ್ವಾಭಿಮಾನ.
ಧನ್ಯವಾದಗಳು.